ಒಂದು ಚಿಕ್ಕ ಮಗು, ಆ ಹುಡುಗನಿಗೆ 4 ವರ್ಷ 5 ವರ್ಷ ಆಗಿರ್ಬೋದು. ಆ ಮಗು ಹೇಳುತ್ತೆ, ನಂಗೆ ಡೈಲಿ ಬಂದು ಪೊಲೀಸ್ನವ್ರು ಹೆರೆಸ್ ಮಾಡ್ತಾರೆ, ಹೊಡಿತಾರೆ, ಮನೆಯಲ್ಲಿ ಏನಾದರೂ ಒಂದು ನಿಮ್ಮಲ್ಲಿ ಇದಿದೆ, ಗಾಂಜಾ ಇಟ್ಟಿದ್ದೀರಾ ಅಂತ ತೋರಿಸು ಅಂತ. ಪಾಪ ಹುಡುಗ ಹೋಗಿ ಕೊತ್ತಂಬರಿ ಸೊಪ್ಪು ತಂದು ಇಟ್ಬಿಟ್ಟು ಪೊಲೀಸ್ನವ್ರಿಗೆ ತೋರಿಸಿ, ಇದೇ ಇರೋದು ನಮ್ಮ ಮನೇಲಿ ಸೊಪ್ಪು ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಂಗಳೂರು ಅಂತ ಸಿಟಿನಲ್ಲಿ. ಡಾಕ್ಟರ್ ಅಶ್ವಿನಿ ಅವರು ಯುನೈಟೆಡ್ ನೇಷನ್ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ, ಅದರಲ್ಲೂ ಕೂಡ ನಮ್ಮ ಕನ್ನಡದ ಹೆಣ್ಮಗಳಾಗಿ ಕೋಲಾರದಲ್ಲಿ ಹುಟ್ಟಿ ಇವತ್ತು ಅಲ್ಲಿ ತನಕ ತಲುಪಿ ಇವತ್ತೊಂದು ದಿವಸ ಅಲ್ಲಿಂದ ಇಲ್ಲಿಗೆ ನಾವು ಈ ಕಾರ್ಯಕ್ರಮಕ್ಕೆ ಇವ್ರನ್ನ ಕರೆಸ್ಕೊಂಡಿದ್ದೀವಿ ಅಂತಂದರೆ ನಿಜವಾಗ್ಲೂ ಕೂಡ ನಮ್ಮ ಹೆಮ್ಮೆಯ ಪುತ್ರಿ, ಕನ್ನಡಿಗರ ಹೆಮ್ಮೆಯ ಪುತ್ರಿ ಇವತ್ತು ಯುನೈಟೆಡ್ ನೇಷನ್ ತನಕ ಹೋಗಿದ್ದಾರೆ ಅನ್ನೋದೇ ನಮಗೊಂದು ಹೆಮ್ಮೆ. ಅದರಲ್ಲೂ ಇವತ್ತೊಂದು ದಿವಸ ಇವತ್ತು ಜಾತಿ ತಾರತಮ್ಯ ಮತ್ತು ಮತೀಯ ತಾರತಮ್ಯ ಮತ್ತು ಪರಿಹಾರಗಳು ಇದರ ಬಗ್ಗೆ ಇವತ್ತು ದ್ವಾರಕನಾಥ್ ಅವರು ಏನೊಂದು ವಿಚಾರ ಒಂದು ಸಂಕಿರಣ ಇಟ್ಕೊಂಡಿದ್ರು. ಅದಕ್ಕೆ ಬಂದಂಥ ಎಲ್ಲರೂ ಕೂಡ ಸಂಬಂಧಪಟ್ಟಂಗೆ ಅದಕ್ಕೆಲ್ಲರೂ ಬಂದಿದ್ದಾರೆ. ಇವತ್ತು ಎಲ್ಲ ಕಮ್ಯುನಿಟಿ ಯಾರ್ಯಾರು ಅನ್ರೆಪ್ರೆಸೆಂಟೆಡ್ ಕಮ್ಯುನಿಟೀಸ್ ಇದೆ ಅದಕ್ಕೆ ಸಂಬಂಧಪಟ್ಟವರೆಲ್ಲ ಬಂದಿದ್ದಾರೆ. ಅವರೆಲ್ಲ ತುಂಬ ಕ್ವಶನ್ಸ್ಗಳು ಕೇಳಿದ್ರು, ಯುನೈಟೆಡ್ ನೇಷನ್ ಪಾತ್ರ ಏನು, ಹೇಗೆ ಅದು ನಿರ್ವಹಣೆ ಮಾಡುತ್ತೆ ಅಂತ ಭಾಳ ಚೆನ್ನಾಗಿ ಅಶ್ವಿನಿ ಅವರು ಆನ್ಸರ್ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಾತ್ರ ಏನಿದೆ, ನಾವೇನೇನು ರೆಕಮೆಂಡೇಷನ್ಸ್ನ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದೀವಿ, ಅವು ಎಷ್ಟರ ಮಟ್ಟಿಗೆ ಇಲ್ಲಿ ಇಂಪ್ಲಿಮೆಂಟ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಭಾಳ ಚೆನ್ನಾಗಿ ಉತ್ತರ ಕೊಟ್ಟರು. ಭಾರತ ದೇಶದಲ್ಲಿ ಇದ್ರ ಬಗ್ಗೆ ನಡೀತಾರೆ, ಇದು ಭಾಳ ಒಳ್ಳೆ ಸಬ್ಜೆಕ್ಟ್ ಇವತ್ತು ತಗೊಂಡಿರುವಂಥದ್ದು. ಇದ್ರ ಬಗ್ಗೆ ಚರ್ಚೆಗಳು ಭಾಳ ಚರ್ಚೆಗಳು ನಡಿಬೇಕು. ಇದ್ರ ಬಗ್ಗೆ ಮೀಡಿಯಾಗಳು ಮುಂದೆ ಬರಬೇಕು. ಎನಿ ಪೊಲಿಟಿಕಲ್ ಪಾರ್ಟಿ ಆಫೀಸು ಅಂದರೆ ಅಲ್ಲಿ ಬರೀ ರಾಜಕೀಯನೇ ಮಾಡ್ತಾರೆ ಅಂತ ಇರಬಾರ್ದು. ಅಲ್ಲಿ ಇಂತಹ ಡಿಸ್ಕಷನ್ಸ್ಗೆ ಬರ್ಬೋದು ಯಾರಾದರೂ, ಇಲ್ಲಿ ಏನು ಪಾಲಿಟಿಷಿಯನ್ಸೇ ಬರಬೇಕು ಅಂತಲ್ಲ, ಇದೊಂದು ವೇದಿಕೆ ಅಷ್ಟೇ. ಯಾಕೆಂದರೆ ಫೈನಲಿ ಇದು ಏನೇ ಇಂಪ್ಲಿಮೆಂಟ್ ಆಗಬೇಕಾದ್ರೂ ಕೂಡ ಎಲ್ಲಿ ಬರಬೇಕು? ಲಾ ಮೇಕರ್ಸ್ ಹತ್ರಲ್ಲೇ ಹೋಗಬೇಕು. ಲಾ ಮೇಕರ್ಸ್ ಅಂತಂದರೆ ಯಾರು? ಇಲ್ಲ ಅಸೆಂಬ್ಲಿಗೆ ಹೋಗಬೇಕು, ಇಲ್ಲ ಪಾರ್ಲಿಮೆಂಟಲ್ಲಿ ಹೋಗಬೇಕು. ಅದಕ್ಕೆ ಏನಾದರೂ ಪೂರಕವಾಗಿ ಚರ್ಚೆ ಆಗಿ ಅಲ್ಲಿಗೆ ಹೋಗೋದು ಅನ್ನೋದಿದ್ದಾಗ ಇದನ್ನು ರಾಜಕೀಯದ ಚರ್ಚೆಗಳು ಅನ್ನೋ ಭಾವನೆ ಬರಬಾರ್ದು. ಇಂತಹ ವ್ಯಕ್ತಿಗಳನ್ನ ನೀವು BJP ಆಫೀಸಿಗೆ ಕರೆಸಿ, ದಳದ ಆಫೀಸಿಗೆ ಕರೆಸಿ, ಕಾಂಗ್ರೆಸ್ ಆಫೀಸಿಗೆ ಕರೆಸಲಿ, ಆಗುವಂಥ ಚರ್ಚೆಗಳು ಇಂಪಾರ್ಟೆಂಟೇ ಹೊರತು ಇಶ್ಯೂ ಬೇಸ್ ಮೇಲೆ ಇಲ್ಲಿ ಯಾವ ಜಾಗದಲ್ಲಿ ಮಾಡಿದ್ದೀವಿ ಅನ್ನೋದು ಇಲ್ಲಿ ಮುಖ್ಯವಾಗಬಾರ್ದು ನನ್ನ ಪ್ರಕಾರ. ಅದರಿಂದ ಇನ್ನೂ ಹೆಚ್ಚಿನ ಈ ಥರ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಪಾರ್ಟಿ ಆಫೀಸಲ್ಲಿ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಎಲ್ಲ ಸಮುದಾಯಗಳನ್ನ, ಇವತ್ತು ತುಳಿತಕ್ಕೆ ಒಳಗಾದಂಥ ಸಮುದಾಯಗಳ ಇದ್ದಾವೆ, ಇವತ್ತು ಆಗ್ತಾ ಇರುವಂಥ ಈಗೆಲ್ಲ ಇವಾಗ ಆಡಳಿತ ನಡೆಸೋವಂಥವ್ರು ನಡ್ಕೊಳ್ಳೋ ರೀತಿ ಏನಿದೆ ಇವತ್ತು, ಇದರಿಂದ ಕೂಡ ಜನಕ್ಕೆ ನ್ಯಾಯ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಇಂತಹ ವೇದಿಕೆ, ಏಕೆಂದರೆ ಭಯಗ್ರಸ್ತರಾಗಿದ್ದಾರೆ ಇವತ್ತು ಜನ, ಎಲ್ಲೂ ಮಾತಾಡಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಅಂದರೆ ಇಂಥ ರಾಜಕೀಯ ಪಕ್ಷಗಳೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಪೊಲಿಟಿಕಲ್ ಅಲ್ಲದೇ ಇರೋ ವಿಚಾರಗಳನ್ನ ಹೇಗೆ ನಾವು ಆಡಳಿತಗಾರರಿಗೆ ತಲುಪಿಸ್ಬೇಕು ಅನ್ನೋದನ್ನು ಮಾಡೋದ್ರಲ್ಲಿ ತಪ್ಪಿಲ್ಲ ನನ್ನ ಅನುಭವ. ಅದರಿಂದ ಇವತ್ತು ಸಾಕಷ್ಟು ಜನ, ಭಾಳ ಜನ ಸಜೆಷನ್ಸ್, ತುಂಬ ಒಳ್ಳೊಳ್ಳೆ ಸಜೆಷನ್ಸ್ ಕೊಟ್ಟಿದ್ದಾರೆ, ನನಗೆ ಖುಷಿಯಾಗಿದೆ. ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕಂಟಿನ್ಯೂ ಮಾಡ್ತೀವಿ. ಇದನ್ನು ಎಲ್ಲರೂ ಯಾರಾದರೂ ಬರ್ಬೋದು ಇಂಥ ಚರ್ಚೆಗೆ. ಎಲ್ಲೋ ಒಂದು ಕಡೆ ಈಗ ನಾನೊಂದು ಫ್ಯಾಮಿಲಿದು ಈಗ ನಾನು ಕೇಳಿದೆ, ಒಂದು ಬಡ ಫ್ಯಾಮಿಲಿ, ಅವ್ರ ಹತ್ರ ಇರೋದಕ್ಕೆ ಮನೆ ಇಲ್ಲ, ಕೂಲಿ ಮಾಡ್ಕೊಂಡು ತಿನ್ನುವಂಥ ಒಂದು ಪರಿಸ್ಥಿತಿ ಇದೆ. ಒಂದು ಚಿಕ್ಕ ಮಗು, ಆ ಹುಡುಗನಿಗೆ 4 ವರ್ಷ 5 ವರ್ಷ ಆಗಿರ್ಬೋದು. ಎಷ್ಟು ವಯಸ್ಸು ಹುಡುಗನಿಗೆ?
4 ವರ್ಷ. ಆ ಮಗು ಹೇಳುತ್ತೆ, ನಂಗೆ ಡೈಲಿ ಬಂದು ಪೊಲೀಸ್ನವ್ರು ಹೆರೆಸ್ ಮಾಡ್ತಾರೆ, ಹೊಡಿತಾರೆ, ಮನೆಯಲ್ಲಿ ಏನಾದರೂ ಒಂದು ನಿಮ್ಮಲ್ಲಿ ಇದಿದೆ, ಗಾಂಜಾ ಇಟ್ಟಿದ್ದೀರಾ ಅಂತ ತೋರಿಸು ಅಂತ. ಪಾಪ ಹುಡುಗ ಹೋಗಿ ಕೊತ್ತಂಬರಿ ಸೊಪ್ಪು ತಂದು ಇಟ್ಬಿಟ್ಟು ಪೊಲೀಸ್ನವ್ರಿಗೆ ತೋರಿಸಿ, ಇದೇ ಇರೋದು ನಮ್ಮ ಮನೇಲಿ ಸೊಪ್ಪು ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರು ಅಂತ ಸಿಟಿನಲ್ಲಿ ಈ ಥರದೊಂದು ಪ್ರಾಬ್ಲಮ್ ನಾವು ಎದುರಿಸ್ತಾ ಇದ್ದೀವಿ ಅಂದರೆ, ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಿದ್ರೇ ನಾವು ದೊಡ್ಡ ಒಂದು ಕಾಂಟ್ರಿಬ್ಯೂಷನ್ನ ದೇಶಕ್ಕೆ, ಒಂದು ರಾಜ್ಯಕ್ಕೆ ಕೊಟ್ಟಂಗಾಗತ್ತೆ. ಅದರಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹತ್ರ ಪತ್ರ, ನಿಮ್ಮ ನೇಬರಿಂಗ್ ಇದ್ರುಗಳಲ್ಲಿ ಇಂಥ ಸಮಸ್ಯೆಗಳನ್ನ ಎದುರಿಸ್ತಾ ಇರಿದ್ರೆ ನೀವೆಲ್ಲರೂ ಕೂಡ ಅದನ್ನು ಅಡ್ರೆಸ್ ಮಾಡಿ ಅವ್ರಿಗೆಲ್ಲೋ ಒಂದು ನೆಮ್ಮದಿ ಆದ ಬದುಕು ಅಟ್ಲೀಸ್ಟು. ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟು ಬಂದ್ಬಿಟ್ಟು ಆ ಬಡ ಫ್ಯಾಮಿಲಿನಲ್ಲಿ 35,000 ರೂಪಾಯಿ ದುಡ್ಡು ಇಸ್ಕೊಂಡು ಹೋಗ್ತಾರೆ ಅಂತ ಅಂದರೆ ನಿಜವಾಗ್ಲೂ ದುರ್ದೈವ. ಇಂತಹ ಒಂದು ಇದನ್ನು ಸರ್ಕಾರನೂ ಕೂಡ ಕಣ್ತೆರಿಬೇಕು, ನಾವು ಕೂಡ ಸರ್ಕಾರದಲ್ಲಿ ಇದ್ದೀವಿ. ಇಂಥ ವಿಚಾರಗಳು ನಮ್ಮ ಗಮನಕ್ಕೆ ಬಂದರೆ ನಾವು ಮುಂದಿನ ದಿನಗಳಲ್ಲಿ ಭಾಳ ಸೀರಿಯಸ್ ತಗೋತೀವಿ. ಇವಾಗ ಬೋರ್ಡು ಕಾರ್ಪೊರೇಷನ್ ಮೆಂಬರ್ ಮಾಡೋದಕ್ಕೆ ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ ಸರ್ಕಾರ. ಅದರಲ್ಲಿ ನಾನು ಒಬ್ಬ ಮೆಂಬರ್. ಸೊ ಇಲ್ಲಿ ಈಗ ಆಲ್ರೆಡಿ ನಾವು ಕಮಿಟಿನಲ್ಲಿ ಡಿಸೈಡ್ ಮಾಡಿದ್ದೀವಿ ಯಾವ್ಯಾವ ಕಮ್ಯುನಿಟಿಗೆ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿಲ್ಲ ಇವತ್ತಿನ ತನಕ. ಓಕೆ, ಅಂಥ ಕಮ್ಯುನಿಟಿಗಳನ್ನ ಹುಡುಕಿ ಅವ್ರಿಗೆ ಆದ್ಯತೆ ಕೊಡಬೇಕು, ಅವ್ರಿಗೂ ಒಂದು ವೇದಿಕೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರಕ್ಕೆ ಪ್ರಯತ್ನ ಪಡಬೇಕು. ಅವ್ರಿಗೆ MLA ಆಗ್ಲಿಕ್ಕಾಗಲ್ಲ, MLC ಆಗ್ಲಿಕ್ಕಾಗಲ್ಲ, ಒಂದು ಚೇರ್ಮನ್ ಮಾಡ್ಲಿಕ್ಕಾಗಿರಲ್ಲ. ಅಂಥ ಒಂದು ಕಮ್ಯುನಿಟಿಗಳನ್ನ ಹುಡುಕಿ ಅವ್ರಿಗೂ ರಾಜಕೀಯದ ಒಂದು ವೇದಿಕೆ ಕೊಡಬೇಕು, ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಗುರುತಿಸ್ಬೇಕು ಅಂತ ಅಂದ್ಬಿಟ್ಟು ಸುಮಾರು 200ರಿಂದ 275 ಸೀಟ್ಗಳನ್ನ, ಮೆಂಬರ್ಸ್ಗಳನ್ನ ಆ ಕಮಿಟಿ ಏನು ಡಾಕ್ಟರ್ ಪರಮೇಶ್ವರ್ ಅವ್ರ ಕಮಿಟಿ ಏನಿದೆ ಆ ಕಮಿಟಿನಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಾವು ಆ ಕಮ್ಯುನಿಟಿಗಳಿಗೆ ಒಂದು ಇದನ್ನು ಕೊಡೋ ರೀತಿಯಲ್ಲಿ, ನ್ಯಾಯ ಒದಗಿಸೋ ರೀತಿಯಲ್ಲಿ ಕೆಲಸ ಮಾಡ್ತೀವಿ ನಾವು.
ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ವಿಭಾಗದಿಂದ ನಾವಿವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಭಾಳ ಪರ್ಟಿಕ್ಯುಲರಾಗಿ ನಮಗೆ ಭಾಳ ದೊಡ್ಡ ಸಪೋರ್ಟನ್ನು ಕೊಟ್ಟಂಥ ನಮ್ಮ ಜಿ.ಸಿ. ಚಂದ್ರಶೇಖರ್ ಸರ್ ಅವರು. ಅಂದರೆ ನಾನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಇಲ್ಲಿ ಭಾಳ ಜನ ರೆಪ್ರೆಸೆಂಟೇಷನ್ ಬಂದಿದ್ದರು, ನೊಮ್ಯಾಡಿಕ್ ಟ್ರೈಬ್ಸ್ ಬಂದಿದ್ದರು, ಟ್ರೈಬ್ಸ್ ಬಂದಿದ್ದರು, ಪ್ರಿಸ್ನರ್ಸ್ ಫ್ಯಾಮ್ಲೀಸ್ ಬಂದಿದ್ದರು, ಕ್ರಿಶ್ಚಿಯನ್ ಕಮ್ಯುನಿಟೀಸು, ಬೇರೆ ಬೇರೆ ಮೈನಾರಿಟಿ ಕಮ್ಯುನಿಟೀಸು, ಸುಮಾರು ಕಮ್ಯುನಿಟೀಸು ಇಲ್ಲಿ ರೆಪ್ರೆಸೆಂಟ್ ಮಾಡಿದರು. ಅವರೆಲ್ಲ ರೆಪ್ರೆಸೆಂಟೇಟಿವ್ಸ್ ಆಗಿ ಬಂದಿದ್ದರು. ಇಲ್ಲಿ ನನಗೆ ಒಂದು ಸಂತೋಷ ಆಗಿದ್ದೇನು ಅಂತಂದರೆ, ಒಂದು ಯಾವುದೋ ಒಂದು ಸ್ಲಮ್ಮಲ್ಲಿರುವಂಥ ಪ್ರಿಸ್ನರ್ ಕಮ್ಯುನಿಟಿಯಿಂದ ನಾವು UN ಕನ್ವೆನ್ಷನ್ವರೆಗೂ ಕೂಡ ಒಂದು ಕನೆಕ್ಟಿವಿಟಿ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಹೆಲ್ಪ್ ಆಗ್ತಾ ಇದೆಯಾ ಅನ್ನೋವಂಥದ್ದು ನನಗೆ ಭಾಳ ಅಬ್ಸರ್ವ್ ಮಾಡಿದಂತಹ ಇಶ್ಯೂ ಇದು. ನಾವು ಇಲ್ಲಿಗೆ ನಿಲ್ಲಿಸಲ್ಲ, ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಆ ಪ್ರಿಸ್ನರ್ಸ್ ಕಮಿಟಿ ಇದ್ದರು ನಾನು ಲಾಸ್ಟ್ ಟೈಮ್ ಅವ್ರನ್ನ ಅಡ್ರೆಸ್ ಮಾಡಿದ್ದೀನಿ ಸೆಂಟ್ ಜೋಸೆಫ್ಸಲ್ಲಿ. ಅಡ್ರೆಸ್ ಮಾಡಿ ಈಗ ಆ ಕಮ್ಯುನಿಟಿನಲ್ಲಿದ್ದಂತಹ ಅನೇಕ ಜನರಿಗೆ ನಮ್ಮ ಗ್ಯಾರಂಟೀಸ್ ಕೂಡ ತಲುಪಿರಲಿಲ್ಲ. ಆ ಗ್ಯಾರಂಟೀಸ್ ತಲುಪೋದನ್ನ ನಾವು ಒಂದು ಲಿಸ್ಟ್ ಮಾಡ್ಕೊಂಡು ಈಗಾಗಲೇ ಅವ್ರಿಗೆ ಗ್ಯಾರಂಟಿ ತಲುಪಿಸುವಂಥ ಕೆಲಸವನ್ನು ಈಗಾಗಲೇ ಕೆಲಸ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಅದ್ರ ಸೋಷಿಯಲ್ ಜಸ್ಟಿಸ್ ಡಿಪಾರ್ಟ್ಮೆಂಟಿಂದಲೇ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗಾಗಲೇ ಕಾಡುಗೊಲ್ಲರ ಇಶ್ಯೂಗಳು ಬಂದಿರ್ಬೋದು, ಬೇರೆ ನೊಮ್ಯಾಡ್ಸ್ ಇಶ್ಯೂಗಳು ಬಂದಿರ್ಬೋದು. ಆ ಇಶ್ಯೂಗಳನ್ನ ಕೂಡ ನಾವು ಅಡ್ರೆಸ್ ಮಾಡ್ತಾ ಇದ್ವಿ. ಬರೀ ಸರ್ ಹೇಳ್ದಂಗೆ ನಾವು ಬರೀ ರಾಜಕಾರಣ ಮಾತ್ರನೇ ಮಾಡ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ನಾವು we are addressing the issues. ಅದಕ್ಕೆ ಇವತ್ತು ನಮ್ಮ ಅಶ್ವಿನಿಯವರು ಬಂದು ಮಾತಾಡಿದ್ದು ನಮಗೆ ಭಾಳ ದೊಡ್ಡ ಪ್ರೇರಕ ಶಕ್ತಿ ಆಯಿತು. UN ಕನ್ವೆನ್ಷನಲ್ಲಿ ಏನೇನು ನಡೀತಿದೆ ಅಂತ ನಮಗೊಂದು ಕಲ್ಪನೆ ಇರಲಿಲ್ಲ. ನಮಗೊಂದು ಐಡಿಯಾ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಕಾಮನ್ ಮ್ಯಾನ್ಗೂ ಮತ್ತು UN ಕನ್ವೆನ್ಷನ್ಗೂ ಸಂಬಂಧವಿಲ್ಲ ಅನ್ನೋ ಥರ ನಾವು ಅಂದ್ಕೊಂಡ್ಬಿಟ್ಟಿದ್ವಿ. ಆದರೆ ಹೆಂಗೆ ನಾವು ಕನೆಕ್ಟ್ ಆಗ್ಬೋದು ಅವ್ರ ಜೊತೆಯಲ್ಲಿ ಅನ್ನೋಂಥದ್ದನ್ನು ಅವರು ಬಿಡಿಸಿ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಜಿ.ಸಿ. ಚಂದ್ರಶೇಖರ್ ಸರ್ ಅವರು ಹೆಂಗೆ ನಮ್ಮ ಪಾರ್ಟಿಯಿಂದಲೂ ಕೂಡ ನಾವು ಹೆಂಗೆ ಕನೆಕ್ಟ್ ಮಾಡಿಸ್ಬೋದು ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದಾರೆ. ಇದೊಂದು ಭಾಳ ಪಾಸಿಟಿವ್ ಆದಂತಹ ಒಂದು ಚರ್ಚೆ ಅಂತ ನಾನು ಅಂದ್ಕೊಂಡಿದ್ದೇನೆ.